ಗಣಿತ ಇದು ಭಾರಾನ ಎರಡನೇ ತರಗತಿಗೆ ಸಂಬಂಧಿಸಿದ ಈ ಗಣಿತದ ಹಾಡನ್ನು ನೋಡೋಣ ಬನ್ನಿ ಸ್ನೇಹಿತರೆ. ದೊಡ್ಡದು ಎಲ್ಲವೂ ಭಾರ ಭಾರ, ದೊಡ್ಡದು ಎಲ್ಲವೂ ಭಾರ ಭಾರ, ಚಿಕ್ಕದು ಎಲ್ಲವೂ ಹಗುರ ಹಗುರ. ದೊಡ್ಡದು ಎಲ್ಲವೂ ಭಾರ ಭಾರ, ಚಿಕ್ಕದು ಎಲ್ಲವೂ ಹಗುರ ಹಗುರ. ಅಲ್ಲ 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 ರೀ, ಚಿಕ್ಕದು ಇರಬಹುದು ಭಾರ ಭಾರ. ಅಲ್ಲ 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 ರೀ, ಚಿಕ್ಕದು ಇರಬಹುದು ಭಾರ ಭಾರ. ದೊಡ್ಡದು ಇರಬಹುದು ಹಗುರ ಹಗುರ, ದೊಡ್ಡದು ಇರಬಹುದು ಹಗುರ ಹಗುರ. ಹೇಗೆ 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 ಹೇಗೆ? ಹತ್ತಿಯ ಮೂಟೆ ಹಗುರ ಹಗುರ, ಹತ್ತಿಯ ಮೂಟೆ ಹಗುರ ಹಗುರ, ಕಬ್ಬಿಣ ಗುಂಡು ಭಾರ ಭಾರ. ಓಹೋ ಹೌದಲ್ಲ. ಹತ್ತಿಯ ಮೂಟೆ ಹಗುರ ಹಗುರ, ಕಬ್ಬಿಣ ಗುಂಡು ಭಾರ ಭಾರ. ಓಹೋ ಹೌದಲ್ಲ. ದೊಡ್ಡದು ಆಹಾ ದೊಡ್ಡದು, ದೊಡ್ಡದು ಎಲ್ಲವೂ ಭಾರ ಭಾರ, ಚಿಕ್ಕದು ಎಲ್ಲವೂ ಹಗುರ ಹಗುರ, ಚಿಕ್ಕದು ಎಲ್ಲವೂ ಹಗುರ ಹಗುರ. ಅಲ್ಲ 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 ರೀ, ಚಿಕ್ಕದು ಇರಬಹುದು ಭಾರ ಭಾರ, ದೊಡ್ಡದೂ ಇರಬಹುದು ಹಗುರ ಹಗುರ. ಹೇಗೆ ಹೇಗೆ ಹೇಗೆ? ಹತ್ತಿಯ ಮೂಟೆ ಹಗುರ ಹಗುರ, ಕಬ್ಬಿಣ ಗುಂಡು ಭಾರ ಭಾರ. ಓಹೋ ಹೌದಲ್ಲ. ದೊಡ್ಡದು ಎಲ್ಲವೂ ಭಾರ ಭಾರ, ದೊಡ್ಡದು ಎಲ್ಲವೂ ಭಾರ ಭಾರ, ಚಿಕ್ಕದು ಎಲ್ಲವೂ ಹಗುರ ಹಗುರ. ಪುಟಾಣಿ ಮಕ್ಕಳೇ, ಹಾಗೆ ನೋಡ್ತಾ ಇರುವಂಥ ಎಲ್ಲ ವೀಕ್ಷಕರೇ ಸಬ್ಸ್ಕ್ರೈಬ್. ಪುಟಾಣಿ ಮಕ್ಕಳೇ, ನಮ್ಮ ಚಾನಲನ್ನು ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you.